ಸ್ನೇಹಿತರೆ, welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫಸ್ಟ್ ಸ್ಟ್ಯಾಂಡರ್ಡ್ದು ಹುಡುಗಿಯ ಸ್ಕೂಲ್ uniform ಅನ್ನ ನಾನು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ನೋಡಿ, ಕೆಳಗಡೆ ಸ್ಕರ್ಟು ಹಾಗೆ ಶರ್ಟು ಇವೆರಡನ್ನು ನಾನು ಇವತ್ತು ನಿಮಗೆ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಮೆಜರ್ಮೆಂಟ್ ಬಂದು ಈ ರೀತಿ ಇದೆ ಶರ್ಟ್ ಇಂದು. ನೋಡಿ, ಲೆಂತ್ ಬಂದು ಹದಿನೇಳುವರೆ ಇಂಚ್ ಇದೆ, ಶೋಲ್ಡರ್ ಬಂದು ಹನ್ನೊಂದು ಇಂಚು, ಹಾಗೆ ಚೆಸ್ಟ್ ಬಂದು ಇಪ್ಪತ್ನಾಲ್ಕು ಚೆಸ್ಟ್ ಮೆಜರ್ಮೆಂಟ್ ಇದೆ. ಹಾಗೆ ಸ್ಲೀವ್ ಬಂದು ಐದೂವರೆ ಹತ್ತು ಇಂಚು ಫಿಟ್ಟಿಂಗ್ ಬೇಕು. ಹಾಗೆ ಸ್ಕರ್ಟ್ ಲೆಂತ್ ಬಂದು ನೋಡಿ ಇಪ್ಪತ್ತೆಂಟಿದೆ, ಹಾಗೆ ಶೋಲ್ಡರ್ ಹನ್ನೊಂದು ಇಂಚು. ಇದು ಇದು ಶೋಲ್ಡರ್ ಸೇಮ್ ಇರುತ್ತೆ, ಬಟ್ ನಾವು ಇದರಲ್ಲಿ ಶೋಲ್ಡರ್ನ ಲೆಸ್ ಮಾಡ್ಕೋಬೇಕು. ಹಾಗೆ ನೋಡಿ ಬೆಲ್ಟ್, ವೇಸ್ಟ್ ಬೆಲ್ಟ್ ಬರುತ್ತಲ್ಲ, ಬೆಲ್ಟ್ ಸೈಜ್ ಬಂದು ಇಪ್ಪತ್ತೂವರೆ ಸೊಂಟದಳತೆ. ಹಾಗೆ ಬಾಡಿ ಬಾಡಿ ಬಂದು ಈ ಒಂಬತ್ತುವರೆ. ನಾವು ಅದನ್ನ ಮೆಜರ್ಮೆಂಟ್ ತಗೋಬೇಕಾಗುತ್ತೆ. ಬಾಡಿ ಎಲ್ಲಿವರೆಗೂ ನಾವು ಅವರಿಗೆ ಇಡ್ಬೇಕು ಅನ್ನೋದು ಕೂಡ ನಾವು ಮೆಜರ್ಮೆಂಟ್ ಅನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಮೆಜರ್ಮೆಂಟ್ ನಾನು ಇವತ್ತು ನಿಮ್ಗೆ ಕಟ್ ಮಾಡಿ ತೋರಿಸ್ತಾ ಇದೀನಿ. ಮೊದಲಿಗೆ ಬಂದು ಶರ್ಟ್ ಅನ್ನ ಕಟ್ ಮಾಡ್ತೀನಿ. ಇದನ್ನ ವಿತೌಟ್ ಶೋಲ್ಡರ್ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದರಲ್ಲಿ ನೀವು ಒಂದನೇ ಕ್ಲಾಸ್ ಅಂತ ನಾನು ಹೇಳಿದೆ, ಇದರಲ್ಲಿ ಸ್ವಲ್ಪ ಚೇಂಜಸ್ ಆಗ್ಬೋದು, ಅಳತೆ ಹೆಚ್ಚು ಕಡಿಮೆ. ನೀವು ಇದನ್ನೇ ಆಸ್ it is ಇಡಬಾರ್ದು, ಯಾಕಂದ್ರೆ ಸ್ವಲ್ಪ ಎತ್ತರ ಅದರಲ್ಲಿ ಡಿಫ್ರೆನ್ಸ್ ಆಗುತ್ತೆ. ನೋಡಿ, ನಾವಿಲ್ಲಿ ಕಾಜಾ ಮಾಡ್ಲಿಕ್ಕೆ ಪಟ್ಟಿಯನ್ನ ಬಿಟ್ಕೋಬೇಕು. ಮೊದ್ಲಿಗೆ ನಾನಿದು ಕಡಿಮೆ ಬಟ್ಟೆ ಇರೋದ್ರಿಂದ ನೋಡಿ ಬಟ್ಟೆ ಬಂದು ಎಷ್ಟಿದೆ ಇಲ್ಲಿ ನಾನು ಫೋಲ್ಡ್ ಮಾಡ್ಕೊಂಡು ಮಾರ್ಕಿಂಗ್ ಇದೆ ತೋರಿಸ್ತಾ ಇದ್ದೀನಿ. ಇದು ಒಂದು ಕಾಲ್ ಮೀಟರ್ ಬಟ್ಟೆ ಇದೆ ಸ್ನೇಹಿತರೆ. ಇದು ಈ ಮೆಜರ್ಮೆಂಟ್ಗೆ ಒಂದು ಕಾಲ್ ಮೀಟರ್ ಬಟ್ಟೆ ಕೊಟ್ಟಿದ್ದಾರೆ ಅವರು. ನೋಡಿ, ಇಲ್ಲಿ ಒಂದ್ ಇಂಚು ಅಥವಾ ಒಂದು ಕಾಲ್ ಇಂಚಿಗೆ ನಾನು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಕೆಳಗಡೆ ಇದು ಆ, ಏರುಪೇರು ಇದೆ, ಇದನ್ನ ನಾವು ಸೀದಾ ಮಾಡ್ಕೊಳ್ಳಿಕ್ಕೆ ಒಂದು ಲೈನ್ ಅನ್ನ ಹಾಕೋಬೇಕು. ನೋಡಿ, ಶರ್ಟ್ ಮೆಜರ್ಮೆಂಟ್ ಟೋಟಲ್ ಮೊದಲಿಗೆ ನಾವು ಉದ್ದಾನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಹದಿನೇಳುವರೆ ಇಂಚು ಲೆಂತ್ ಇದೆ. ಹದಿನೇಳುವರೆಗೆ ನಾನು ಎರಡು ಇಂಚು ಅದಕ್ಕೆ ಎಕ್ಸ್ಟ್ರಾ ಆಡ್ ಮಾಡಿ ಹತ್ತೊಂಬತ್ತುವರೆ ಇಂಚು ಮಾರ್ಕ್ ಮಾಡ್ಕೊಂತ ಇದೀನಿ. ನೋಡಿ, ಕೆಳಗಡೆಗೆ ಒಂದೂವರೆ ಇಂಚು ಫೋಲ್ಡಿಂಗ್ ಬೇಕು, ಮೇಲ್ಗಡೆಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಬೇಕು. ಟೋಟಲ್ ನಾನು ಹದಿನೇಳುವರೆಗೆ ಪ್ಲಸ್ ಎರಡೂವರೆ ಅಂದ್ರೆ ಹತ್ತೊಂಬತ್ತುವರೆ ಆಗುತ್ತೆ. ನೋಡಿ, ಇಲ್ಲಿಗೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇದನ್ನ ಶೋಲ್ಡರ್ ಕ್ರಾಸ್ ಬಂದು ಒಂದೂವರೆ ಇಂಚು ಇಟ್ಟರೆ ಸಾಕು. ನೋಡಿ, ಈ ಸ್ಕೇಲ್ ಬಂದು ಒಂದೂವರೆ ಇಂಚು ಇರುತ್ತೆ ಇದು. ಹಾಗಾಗಿ ಇದರಲ್ಲಿ ಎಸ್ it is mark ಮಾಡ್ಕೊಂಡಿದ್ದೀನಿ. ಈ ಮೆಜರ್ಮೆಂಟ್ಗೆ ನಾವು ಇಷ್ಟು ಇಟ್ಟರೆ ಸಾಕು. ಸ್ನೇಹಿತರೆ, ನನಗೆ ತುಂಬಾ ಜನ ಏನ್ ಕಮೆಂಟ್ ಮಾಡ್ತಾರೆ ಅಂದ್ರೆ, ನೋಡಿ ಕಾಲರ್ನ ಎಷ್ಟು ಇಡ್ಬೇಕಂತ. ನಾವು ಮೆಜರ್ಮೆಂಟ್ ತಗೊಂಡಿರ್ಬೇಕು, ನಾನು ಇದರಲ್ಲಿ ಬರ್ದಿಲ್ಲ ಅದನ್ನ. ನೋಡಿ, ಇದು ಹದಿಮೂರು ಇಂಚು ಕಾಲರ್ ಬರುತ್ತೆ. ಹದಿಮೂರು ನಮ್ಗೆ ರೆಡಿ ಕಾಲರ್ ಬೇಕು. ಓಕೆ, ಅದ್ರ ಪ್ರಕಾರ ಇದನ್ನ ನಾವು ಮಾರ್ಕ್ ಮಾಡ್ಕೋಬೇಕು. ಬಟ್ ಇಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ ಮಾಡ್ಕೊಳಲ್ಲ, ಯಾಕಂದ್ರೆ ಕಾಲರ್ನ ಕಟ್ ಮಾಡ್ಕೊಂಡು ಅದ್ರ ನಂತರ ನಾವು ಇದನ್ನ ಅಟ್ಯಾಚ್ ಮಾಡ್ತೀವಲ್ಲ, ಅವಾಗ ಇದನ್ನ ಹದಿಮೂರು ಅಳತಿ ನಾವು ಇಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ. ನೀವು ಅಂದಾಜಲ್ಲಿ ಬಂದು ಈ ಮೆಜರ್ಮೆಂಟ್ಗೆ ನೀವು ಒಂದು ಮುಕ್ಕಾಲು ಇಂಚ್ ಇಡಿ. ನೋಡಿ, ಒಂದು ಮುಕ್ಕಾಲು ಇಂಚು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ಇದಕ್ಕೆ ನೋಡಿ, ಇದು ನೆಕ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು. ಹಾಗೆ ಶೋಲ್ಡರ್ ಬಂದು ಎಷ್ಟಿದೆ, ಹನ್ನೊಂದು ಇಂಚ್ ಇದೆ. ಹನ್ನೊಂದರ ಅರ್ಧ ಬಂದು ಐದೂವರೆ ಆಗುತ್ತೆ, plus half inch stitching margin. ಅಲ್ಲಿಗೆ ಆರು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇದಕ್ಕೆ ಲೈನ್ ಹಾಕೋಬೇಕು ಈ ತರ. ಹಾಗೆ ಆರ್ಮೋಲ್ ಡೌನಿಂಗ್ ಬಂದು ಇದು ಹನ್ನೆ ಹನ್ನೆರಡು ಇಂಚು ಆರ್ಮೋಲ್ ಇದೆ. ಹನ್ನೆರಡರ ಅರ್ಧ ಬಂದು ಆರು ಇಂಚ್ ಆಗುತ್ತೆ. ನೋಡಿ, ಒಂದ್ ಇಂಚ್ ಕಡಿಮೆ ಇಟ್ಕೊಂತೀನಿ ನಾನು, ಐದು ಇಂಚ್ ಇಟ್ಕೊಂತೀನಿ.
ಒಂದ್ ಇಂಚ್ ಕಡಿಮೆ ಏನಕ್ಕೆ ಇಟ್ಕೊಂಡೆ ಅಂದ್ರೆ ನಾವು ಸ್ಲೀವ್ ಕಟ್ ಮಾಡ್ಬೇಕಾದ್ರೆ ನಾವು ಅಟ್ಯಾಚ್ ಮಾಡ್ತೀವಲ್ಲ, ಅವಾಗ ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಬಂದು ಎಷ್ಟಿದೆ, ಟೋಟಲ್ ಬಂದು ಇಪ್ಪತ್ನಾಲ್ಕಿದೆ. ಇಪ್ಪತ್ನಾಲ್ಕು ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಆರು ಇಂಚ್ ಬರುತ್ತೆ, ಪ್ಲಸ್ ಒಂದ್ ಇಂಚು ಲೂಸಿಂಗು, ಅಲ್ಲಿಗೆ ಏಳು ಇಂಚಿಗೆ ಮಾರ್ಕ್ ಮಾಡ್ಕೊಂತೀನಿ. ಏಳು ಇಂಚು ಹಾಗೆ ಒಂದು half inch stitching margin, total ಏಳುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ನಾವು ಫ್ರಂಟ್ ಪಾರ್ಟ್ ಅನ್ನ ಮಾರ್ಕಿಂಗ್ ಮಾಡ್ಕೊಂಡಿದೀವಿ. ಇದು ಲೇಡೀಸ್ ಆಗಿರೋದ್ರಿಂದ ಇಲ್ಲಿ ಪಾಕೆಟ್ ಬರಲ್ಲ, ಹಾಗಾಗಿ ನೋಡಿ ಇದನ್ನ ಕಟ್ ಮಾಡ್ಕೊಳ್ಳೋಣ ಆಸ್ it is ಹೆಂಗಿದೆ ಹಂಗೆ. ನೋಡಿ, ನಾವು ಈ ರೀತಿ ಫ್ರಂಟ್ ಪಾರ್ಟ್ ಅನ್ನ ಕಟ್ ಮಾಡ್ಕೊಂಡಿದೀವಿ. ಇವಾಗ ಬಂದು ಬ್ಯಾಕ್ ಪಾರ್ಟ್ ಅನ್ನ ಕಟ್ ಮಾಡೋಣ. ನೋಡಿ, ಇದ್ರ ಇದ್ರ ಪಕ್ಕಕ್ಕೆ ಇಲ್ಲಿ ಉಳಿದಿರುತ್ತೆ ಇದು. ನಿಮ್ಗೆ ಇಲ್ಲೇ ನೀವು ಇದನ್ನ ತಗೋಬಹುದು ಬ್ಯಾಕ್ ಪಾರ್ಟ್ ಅನ್ನ, ಯಾಕಂದ್ರೆ ಇದು ಲೂಸ್ ಕಡಿಮೆ ಇರೋದ್ರಿಂದ ಇಲ್ಲೇ ಬರುತ್ತೆ. ಜಾಸ್ತಿ ಇದ್ರೆ ನಾವು ಈ ಸೈಡ್ ತೆಗಿಬೇಕಾಗುತ್ತೆ. ನೋಡಿ, ಇಲ್ಲಿ ಕೆಳಗಡೆ ಸೀದಾ ಎಲ್ಲಿಗಿದೆ ಅಲ್ಲಿಗೆ ಇಟ್ಕೊಂಬಿಡಿ ಈ ರೀತಿ ನೀವು. ನೋಡಿ, ನಾವು ಬ್ಯಾಕ್ ಪಾರ್ಟಿಗಂತೂ ಫ್ರಂಟ್ ಪಾರ್ಟ್ ಹಾಫ್ ಇಂಚ್ ಜಾಸ್ತಿ ಇರಬೇಕು, ಫ್ರಂಟ್ ಪಾರ್ಟಿಗಂತೂ ಬ್ಯಾಕ್ ಪಾರ್ಟ್ ಹಾಫ್ ಇಂಚು ಕಡಿಮೆ ಇರಬೇಕು. ಒಟ್ಟು ನೋಡಿ, ಇದು ಹಾ ಫ್ರಂಟ್ ಪಾರ್ಟ್, ಇದಕ್ಕಿಂತೂ ಅದು ಹಾಫ್ ಇಂಚು ಕಡಿಮೆ ಇರಬೇಕು. ಆ ರೀತಿ ನೀವು ಫೋಲ್ಡ್ ಹಾಕೊಳ್ಳಿ. ನೋಡಿ, ಇಲ್ಲಿ ಹಾಫ್ ಇಂಚು ಕಡಿಮೆ ಇಟ್ಕೊಂಡಿದ್ದೀನಿ ನಾನು. ನೋಡಿ, ಇದು ಆಸ್ it is ಹೆಂಗಿದೆಯೋ ಹಂಗೆ ಕಟ್ ಮಾಡ್ಕೊಳೋಣ. ಇದು ಅಳತೆ ಪ್ರಕಾರ ಎಷ್ಟಿದೆಯೋ ಅಷ್ಟಕ್ಕೆ ಸೇಮ್ ಇಲ್ಲಿವರೆಗೂ ಮಾತ್ರ ಕಟ್ ಮಾಡ್ಕೊಳೋಣ. ಹಾಗೆ ಬಂದು ಸ್ನೇಹಿತರೆ, ಈ ಸೈಜ್ಗೆ ನಾವು ಎರಡು ಇಂಚು ಎಕ್ಸ್ಟ್ರಾ ತಗೋಬೇಕು ನೋಡಿ ಬ್ಯಾಕ್ ಪಾರ್ಟ್ ಅನ್ನ. ಇದಕ್ಕೆ ನಾನು ವಿತೌಟ್ ಶೋಲ್ಡರ್ ಕಟ್ ಮಾಡ್ತಾ ಇದ್ದೀನಿ. ಶೋಲ್ಡರ್ ಅಂದ್ರೆ ಅದು ಬೇರೆ ರೀತಿ ಬರುತ್ತೆ. ನೋಡಿ, ಎರಡು ಇಂಚು ಮಾರ್ಕ್ ಮಾಡ್ಕೊಂತ ಇದ್ದೀನಿ ಇಲ್ಲಿಂದ. ಇದಕ್ಕೆ ಒಂದು ಲೈನ್ ಹಾಕೊಂಡ್ಬಿಡೋಣ. ಇದು ತುಂಬಾ ಈಸಿ ಮೆಥಡ್. ಇಷ್ಟು ಮಾರ್ಕ್ ಮಾಡ್ಕೊಂಡು ನೀವು ಇದನ್ನ ಕಟ್ ಮಾಡ್ಕೊಂಬಿಡಿ ಈ ಲೈನ್ ಅನ್ನ. ನೋಡಿ, ಇಲ್ಲಿ ಒಂದು ಸ್ಟ್ರೈಟ್ ಆಗಿ ಒಂದು ಸ್ವಲ್ಪ ಹಿಂಗ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ, ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ತೋರಿಸ್ತೀನಿ ಶೋಲ್ಡರ್ ಯಾವ ರೀತಿ ಬರುತ್ತೆ ಅಂತ ಹೇಳಿ. ನೋಡಿ, ಇಷ್ಟು ಇಷ್ಟೇನ್ ಕಟ್ ಮಾಡ್ಕೊಂಡಿದ್ದೀರಾ ನೀವು, ಇದನ್ನ ನೋಡಿ ಈ ರೀತಿ ಇಟ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ನಾವ್ ಎಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು ಅನ್ನೋದನ್ನ. ನೋಡಿ, ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆ ಇದು. ಇಷ್ಟಕ್ಕೆ ನಾವು ಕಟ್ ಮಾಡ್ಕೋಬೇಕು. ನೋಡಿ, ನೋಡಿ, ಇದನ್ನ ಫ್ರಂಟ್ ಬ್ಯಾಕ್ ಶೇಪ್ ಅನ್ನ ಸ್ವಲ್ಪ ವೈಡ್ ಆಗಿ ತೆಗಿಬೇಕು. ವೈಡ್ ಆಗಿ ತೆಗಿಬಾರ್ದು ನೋಡಿ, ಕಡಿಮೆ ಈ ರೀತಿ ನೀವು ಶೇಪ್ ಅಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ರೀತಿ ನಮಗೆ ಅಟ್ಯಾಚ್ ಮಾಡಿದಾಗ ನಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೋಡಿ, ಈ ರೀತಿ ವಿತೌಟ್ ಶೋಲ್ಡರ್ ನೀವು ಲೇಡೀಸ್ ಆದ್ರೆ ಈ ತರ ನೀವು ಕಟ್ ಮಾಡ್ಕೋಬೇಕಾಗತ್ತೆ. ಓಕೆ, ಇವಾಗ ಬಂದು ಸ್ಲೀವ್ ಅನ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂತ ಇದೀವಿ. ಸ್ಲೀವ್ ಕಟ್ ಮಾಡ್ಲಿಕ್ಕೆ ಎರಡು ಸ್ಲೀವ್ ನಾನು ಒಂದೇ ಸರಿ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಇಲ್ಲಿ ಪಟ್ಟಿ ಮಾಡ್ಲಿಕ್ಕೆ ಇದಕ್ಕೆ ಈ ಒಂದು ಎರಡು ಇಂಚಿನಷ್ಟು ಅಗಲ ನೀವು ಬಿಟ್ಟನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ ಸ್ಲೀವ್ ಲೆಂತ್ ಬಂದು ಐದೂವರೆ ಇಂಚ್ ಇದೆ, ಪ್ಲಸ್ ಹಾಫ್ ಇಂಚು ಮಾರ್ಜಿನ್ ಸೇರಿಸಿದ್ರೆ ಆರು ಆರು ಇಂಚನ್ನ ನಾವು ಬಿಡಬೇಕಾಗತ್ತೆ ನೋಡಿ. ಹಾಗೆ ಹನ್ನೆರಡು ಇಂಚು ಆರ್ಮೋಲ್ ಇದೆ, ಆ ಹನ್ನೆರಡು ಅರ್ಧ ಬಂದು ಆರು ಆಗುತ್ತೆ. ನೋಡಿ, ಇಲ್ಲಿ ಕ್ಯಾಪ್ ಹೈಟ್ ಬಂದು ಇದಕ್ಕೆ ಮೂರು ಇಂಚು ಇಟ್ಟರೆ ಸಾಕು. ನೋಡಿ, ಇಲ್ಲಿ ಹನ್ನೆರಡು ಇಂಚು ಆರು ಎರಡು ಹನ್ನೆರಡು ಇಲ್ಲಿ ಕರೆಕ್ಟಾಗಿ ಬರ್ತಾ ಇದೆ. ಹಾಗೆ ಹತ್ತು ಇಂಚು ಫಿಟ್ಟಿಂಗ್ ಬೇಕು. ಇದಕ್ಕೆ ಒಂದು ಸೇಫ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಇಲ್ಲಿ ಎಕ್ಸ್ಟ್ರಾ ತಗೋಬೇಕು ನಾವು ಮಾ ಸ್ಟಿಚಿಂಗಿಗೋಸ್ಕರ, ಮಾರ್ಜಿನ್ಗೋಸ್ಕರ. ಓಕೆ, ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇದರಲ್ಲಿ ಫ್ರಂಟ್ ಶೇಪನ್ನು ಎರಡು ಪೀಸಿಂದ ನಾವು ತೆಗಿಬೇಕು. ನೋಡಿ ನೋಡಿ ಈ ರೀತಿ ನಾವು ಫ್ರಂಟು ಬ್ಯಾಕು ಎರಡನ್ನು ಕಟ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ಸ್ನೇಹಿತರೆ, ಇದರಲ್ಲಿ ಕಾಲರ್ ಕೂಡ ಕಟ್ ಮಾಡೋಣ. ತುಂಬಾ ಜನ ನೀವು ಕಾಲರ್ ಕಟ್ ಮಾಡಲ್ಲ ಅಂತ ಹೇಳ್ತಾರೆ, ಹಾಗಾಗಿ ಇದರಲ್ಲಿ ಕಾಲರ್ ಕೂಡ ನಾನು ಕಟ್ ಮಾಡ್ತೀನಿ. ಸ್ನೇಹಿತರೆ, ನಾನು ಇದರಲ್ಲಿ ಪೇಪರ್ ಕ್ಯಾನ್ವಾಸ್ ಅಲ್ಲಿ ನಾನು ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. ಒಂದನೇ ಕ್ಲಾಸ್ ಮೂವ್ ಆಗಿರೋದ್ರಿಂದ ಇದಕ್ಕೇನು ನಾವು ಕ್ಯಾನ್ವಾಸ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ನೀವು ಬೇಕಾದ್ರೆ ಕ್ಯಾನ್ವಾಸ್ ಅನ್ನು ಕೂಡ ಯೂಸ್ ಮಾಡ್ಕೋಬಹುದು. ನೋಡಿ, ಕಾಲರ್ ಫುಲ್ ಫಿಟ್ಟಿಂಗ್ ಇರ್ಬೇಕು, ಯಾಕಂದ್ರೆ ಟೈ ಹಾಕ್ತಾರಲ್ಲ, ಹಾಗಾಗಿ ಅವ್ರಿಗೆ ಫಿಟ್ಟಿಂಗ್ ಬೇಕು. ನಾನು ಅವ್ರಿಗೆ ಮೆಜರ್ಮೆಂಟ್ ತಗೊಂಡಾಗ ನೋಡಿ ಹನ್ನೆರಡೂವರೆ ಹದ್ ಹನ್ನೆರಡು ಹನ್ನೆರಡುವರೆ ಇತ್ತು. ನಾವು ಹದಿಮೂರು ಇಂಚ್ ಇಡ್ತೇನೆ, ಯಾಕಂದ್ರೆ ಸಣ್ಣ ಮಕ್ಕಳಾಗಿರೋದ್ರಿಂದ ಸ್ವಲ್ಪ ಅವ್ರಿಗೆ ಟೈಟ್ ಆದ್ರೆ ಇದಾಗುತ್ತೆ. ಹದಿಮೂರು ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಇದನ್ನ ಹದಿಮೂರು ಅಂದ್ರೆ ಆರೂವರೆ ಆಗುತ್ತೆ. ನೋಡಿ, ಹನ್ನೆರಡುವರೆ ಇಡ್ತೀನಿ, ಜಾಸ್ತಿ ಆಗುತ್ತೆ ಅದು. ಆರು ಕಾಲು ನೋಡಿ, ಆರು ಕಾಲಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಒಂದು ಒಂದು ಕಾಲು ಇಂಚು ಒಂದೂವರೆ ಇಂಚಿನಷ್ಟು ಬಿಟ್ಟು ನೀವು ಒಂದು ಲೈನ್ ಹಾಕೊಂಡ್ಬಿಡಿ. ಇದು ನಿಮಗೆ ಸಿಂಪಲ್ ಟ್ರಿಕ್ಸು, ಯಾಕಂದ್ರೆ ಇದು ನಾವು ಶರ್ಟಿಗೆಲ್ಲ ಮಾಡ್ತೀವಲ್ಲ ಆ ರೀತಿ ನಾನು ಕಾಲರ್ ಕಟ್ ಮಾಡ್ತಾ ತೋರಿಸ್ತಾ ಇಲ್ಲ ನಿಮ್ಗೆ. ನೋಡಿ, ಹಾಗೆ ಇಲ್ಲಿಗೆ ನಾವು ಆರು ಕಾಲಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀವಿ, ಒಂದು ಸ್ಟ್ರೈಟ್ ಆಗಿ ಸ್ವಲ್ಪ ಕ್ರಾಸ್ ಅಲ್ಲಿ ನಿಮ್ಗೆ ಯಾವ ಬೇಕೋ ಆ ರೀತಿ ನೀವು ಮಾರ್ಕ್ ಅನ್ನ ಮಾಡ್ಕೋಬಹುದು. ಹಾಗೆ ಇಲ್ಲಿ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೋಬೇಕು.
ನೋಡಿ, ಈ ರೀತಿ ಸ್ಕೇಲ್ ಇದ್ರೆ ನಿಮಗೆ ತುಂಬಾ ಈಸಿಯಾಗಿ ಶೇಪನ್ನು ಮಾರ್ಕ್ ಮಾಡ್ಕೋಬಹುದು. ಓಕೆ, ಹಾಗೆ ನೋಡಿ, ಗೊತ್ತಾಯ್ತು ಅನ್ಕೊಂಡಿದ್ದೀನಿ. ಹಾಗೆ ಬಂದು ಇಲ್ಲಿಂದ ಮುಕ್ಕಾಲು ಇಂಚು ಎಕ್ಸ್ಟ್ರಾ ತಗೊಳ್ಳಿ. ನೋಡಿ, ಈ ಪಾಯಿಂಟ್ ಇಂದ ಆರು ಕಾಲಿಗೆ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ನೋಡಿ, ಇಲ್ಲಿ ಆರು ಕಾಲು ನಮಗೆ ಟೋಟಲ್ ನಾವು ಮಾರ್ಕ್ ಮಾಡ್ಕೊಂಡಿದೀವಿ. ಅಲ್ಲಿಗೆ ಹನ್ನೆರಡುವರೆ ಆಗುತ್ತೆ. ಮುಕ್ಕಾಲು ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇಲ್ಲಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದನ್ನ ಈ ರೀತಿ ನೀವು ಲೈನ್ ಹಾಕೋಬೇಕು. ನೋಡಿ, ಈ ತರ ನಾವು ಕಾಲರನ್ನ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ತರ ಬರ್ಬೇಕು. ನೋಡಿ, ಕಾಣಿಸ್ತಾ ಇದೆ. ಹಾಗೆ ಇದನ್ನ ಕಟ್ ಮಾಡೋಣ. ನೋಡಿ, ಈ ರೀತಿ ನಾವು ಕಾಲರನ್ನ ಕಟ್ ಮಾಡ್ಕೋಬೇಕಾಗುತ್ತೆ. ಇದನ್ನ ನೀವು ಪೇಪರ್ ಕ್ಯಾನ್ವಸ್ ಅಲ್ಲಾದ್ರೂ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಕಾಟನ್ ಕ್ಯಾನ್ವಸ್ ಅಲ್ಲೂ ನೀವು ಮಾಡ್ಕೋಬಹುದು. ನಾನು ಇದನ್ನ ಪೇಪರ್ ಕ್ಯಾನ್ವಸ್ ಅಲ್ಲಿ ಮಾಡ್ಕೊಂಡಿದ್ದೀನಿ. ಇದನ್ನ ರೆಡಿ ಮಾಡ್ಕೊಂಡ ನಂತರ ನೀವು ಇದನ್ನ ಕಟ್ ಮಾಡಿ. ಓಕೆ, ಇವಾಗ ಒಂದ್ಸರಿ ಚೆಕ್ ಮಾಡ್ತೀನಿ ಎಷ್ಟು ಕಟ್ ಮಾಡ್ಬೇಕು ಅನ್ನೋದನ್ನ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿ, ಶೋಲ್ಡರ್ ಅಟ್ಯಾಚ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಈಸಿಯಾಗಿ. ಅದನ್ನ ಈ ರೀತಿ ನಾವು ಇಟ್ಕೊಂಡು ನೋಡ್ಕೋಬೇಕು ಎಷ್ಟು ಬೇಕಾಗುತ್ತೆ ಅಂತೇಳಿ. ನೋಡಿ, ಇದರಲ್ಲಿ ಕಾಣಿಸ್ತಾ ಇದೆ. ನೋಡಿ, ಇನ್ನೊಂದು ಸ್ವಲ್ಪ ಸಣ್ಣದಾಗುತ್ತೆ. ಇದನ್ನ ನಾವು ಕಟ್ ಮಾಡ್ಕೋಬೇಕು. ಎರಡು ಕಡೆಗೆ ಸಮನಾಗಿ ಕಟ್ ಮಾಡ್ಕೊಂಡ್ರೆ ಬರುತ್ತೆ ಸ್ನೇಹಿತರೆ. ಇದು ನಾನು ನಿಮ್ಗೆ ಸ್ಟಿಚಿಂಗ್ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ಕೊಡ್ತೀನಿ ಯಾವ ರೀತಿ ನೀವು ಕಾಲರನ್ನ ಅಟ್ಯಾಚ್ ಮಾಡೋದು ಅಂತೇಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು ನಿಮಗೆ ಸ್ಕರ್ಟ್ ಕಟಿಂಗ್ ಅನ್ನ ತೋರಿಸ್ತೀನಿ. ಹಾಗೆ ಸ್ಟಿಚಿಂಗ್ ವಿಡಿಯೋ ಕೂಡ ನೆಕ್ಸ್ಟ್ ಹಾಕ್ತೀನಿ ಸ್ನೇಹಿತರೆ. ಈ